ಕಳೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಮತ ಎಣಿಕೆಯ ದಿನದಂದು ಏನ್ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜವನ್ನ ನಿಂದನೆ ಮಾಡಿದ್ದಾರೆ ಅಂತಕ್ಕಂತ ಒಂದು ಸುದ್ದಿ ಇಡೀ ರಾಜ್ಯಾದ್ಯಂತ ಆಕ್ರೋಶಕ್ಕೆ ಕಾರಣವಾಗಿತ್ತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜವನ್ನ ಅವಹೇಳನ ಮಾಡಿದ್ದಾರೆ ಅಂತೇಳಿ ರಾಜ್ಯಾದ್ಯಂತ ವಾಲ್ಮೀಕಿ ಸಮಾಜದ ಮುಖಂಡರು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಂಡಿದ್ರು. ಆ ಅಷ್ಟೇ ಅಲ್ಲದೆ ಸುಮಾರು ರಾಜ್ಯಾದ್ಯಂತ ಸುಮಾರು ಮೂವತ್ತಕ್ಕಿಂತಲೂ ಅಧಿಕ ಕಡೆಗೆ ರಮೇಶ್ ಕತ್ತಿ ಅವರ ಮೇಲೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ರು. ನಮ್ಮ ವಾಲ್ಮೀಕಿ ಸಮಾಜವನ್ನ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಬಳಸಿ ಇಡೀ ನಮ್ಮ ಸಮಾಜಕ್ಕೆ ಒಂದು ಅಪಚಾರವನ್ನ ಮಾಜಿ ಸಂಸದರಾದಂತ ರಮೇಶ್ ಕತ್ತಿ ಅವರು ಮಾಡಿದ್ರು ಅಂತಕ್ಕಂತ ದೃಷ್ಟಿಯಿಂದ ಇಡೀ ರಾಜ್ಯಾದ್ಯಂತ ಸುಮಾರು ಮೂವತ್ತಕ್ಕಿಂತಲೂ ಅಧಿಕ ಕಡೆಗಳಲ್ಲಿ ಅವರ ಮೇಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಈ ಸಂದರ್ಭದಲ್ಲಿ ಸ್ಪಷ್ಟೀಕರಣವನ್ನ ಕೊಟ್ಟಂತ ರಮೇಶ್ ಕತ್ತಿ ಅವರು, ಇಲ್ಲ ನಾನು ಆ ರೀತಿ ಅನ್ನೋದಕ್ಕೆ ಹೋಗಿಲ್ಲ, ನಾನು ಆಡು ಭಾಷೆಯಲ್ಲಿ ನನ್ನ ಬೆಂಬಲಿಗರಿಗೆ ಮತ್ತು ಹಿಂಬಾಲಕರಿಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೆ. ಆ ಚುನಾವಣೆ ಗೆದ್ದಂತ ಸಂದರ್ಭದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋ ಸಲುವಾಗಿ ನಾವು ಸಿಡಿಮದ್ದಿನ ಪರ್ಮಿಷನ್ ನಮ್ಗೆ ಕೊಡ್ಬೇಕು ಅಂತ ಹೇಳಿದಾಗ, ಇಲ್ಲ ನಾನು ಆ ರೀತಿ ನಾವು ಬೇಡ ಅಂತ ಹೇಳಿದ್ದೀನಿ ಹೊರತಾಗಿ ನಾನು ಯಾವುದೇ ವೈಯಕ್ತಿಕವಾಗಿ ಯಾರ ಬಗ್ಗೆನೂ ಕೆಟ್ಟ ಪದವನ್ನ ಅಥವಾ ಯಾವ ಸಮಾಜ ಮತ್ತು ಸಮುದಾಯದ ಬಗ್ಗೆ ಕೆಟ್ಟ ಪದಗಳನ್ನ ಬಳಕೆ ಮಾಡಿಲ್ಲ ಅಂತ ಹೇಳಿದ್ರು. ಆದ್ರೂ ಕೂಡ ಇದರಿಂದ ಆಕ್ರೋಶಕ್ಕೆ ಏನು ಒಳಗಾಗಿದ್ರು ವಾಲ್ಮೀಕಿ ಸಮಾಜದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು. ಅವ್ರು ಯಾರು ಕೂಡ ರಮೇಶ್ ಕತ್ತಿ ಅವರ ಈ ಮಾತನ್ನ ನಂಬುವಂತ ಒಂದು ಸ್ಥಿತಿಯಲ್ಲಿ ಇರಲಿಲ್ಲ. ಆ ತದನಂತರದಲ್ಲಿ ರಮೇಶ್ ಕತ್ತಿಯ ಏನು ವಾಲ್ಮೀಕಿ ಸಮಾಜದ ಮುಖಂಡರಿದ್ರು, ಅವರು ಕೂಡ ಸ್ಪಷ್ಟೀಕರಣವನ್ನು ಕೊಡೋದ್ರ ಮೂಲಕ ರಮೇಶ್ ಕತ್ತಿ ಅವರು ಆ ರೀತಿಯಾಗಿ ಹೇಳಿಲ್ಲ ಅಂತ ಹೇಳಿದ್ರು. ಆದ್ರೆ ಬಹಳ ಸೂಕ್ಷ್ಮವಾಗಿ ಆ ವಿಡಿಯೋನ ಅವಲೋಕನೆ ಮಾಡಿದಾಗ ರಮೇಶ್ ಕತ್ತಿ ಅವರು ಕೂಡ ಮಾತಾಡಿದ್ದಾರೆ ಅಂತಕ್ಕಂಥ ದಾಟಿಯಲ್ಲಿ ರಮೇಶ್ ಕತ್ತಿ ವಿರೋಧಿಗಳು ಕೂಡ ಹೇಳಿದ್ರು. ಈ ಎಲ್ಲ ನಿಟ್ಟಿನಲ್ಲಿ ಇವತ್ತು ರಮೇಶ್ ಕತ್ತಿ ಅವರನ್ನ ಆ ಬೆಲ್ಲದ ಬಾಗೇವಾಡಿ ಅವ್ರ ಮನೆಗೆ ಹೋಗಿ ನೋಟಿಸ್ ಅನ್ನು ಕೊಡೋದಕ್ಕೆ ಬೆಳಗಾವಿಯ ನಾಗರಿಕ ಜಾರಿ ಹಕ್ಕು ನಿರ್ದೇಶನಾಲಯದ ಎಸ್ ಪಿ ಆದಂತ ರವೀಂದ್ರ ಗಡಾದೆ ಮತ್ತು ಸುಮಾರು ಅವರು ಐದಾರು ಜನ ಪೊಲೀಸ್ ಸಿಬ್ಬಂದಿ ಇವತ್ತು ಅವರು ಅಣ್ಣ ಮನೆಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ರಮೇಶ್ ಕತ್ತಿ ಅವರು ಮನೆಯಲ್ಲಿಲ್ಲ ಅಂತ ಹೇಳಿ ಅವರ ಮಕ್ಕಳು ಹೇಳಿದಾಗ ವಾಪಸ್ ದಾರಿ ಕಾಣದೆ ಮತ್ತೆ ವಾಪಸ್ ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಪರ್ಫೆಕ್ಟ್ ನ್ಯೂಸ್ಗೆ ಲಭ್ಯವಾಗಿದೆ. ಆ ಸಂದರ್ಭದಲ್ಲಿ ರವೀಂದ್ರ ಗಡಾದೆ ಅವರ ಒಂದು ತಂಡದಲ್ಲಿ ಸುಮಾರು ಆರಕ್ಕಿಂತಲೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಕೂಡ ಹಾಜರಿದ್ರು. ಈ ಸಂದರ್ಭದಲ್ಲಿ ಅಕಸ್ಮಾತ್ ಆಗಿ ರಮೇಶ್ ಕತ್ತಿ ಅವರು ಏನಾದ್ರೂ ಸಿಕ್ಕಿದ್ರೆ ಬಂಧನ ಆಗುವ ಸಾಧ್ಯತೆಗಳು ಇತ್ತು ಅಂತ ಒಂದ್ ಕಡೆ ಮಾಹಿತಿ ಸಿಕ್ಕರೆ, ಇಲ್ಲ ಅವರು ಧ್ವನಿ ಪರೀಕ್ಷೆಗಾಗಿ ಅಂದ್ರೆ ಅದು ಏನ್ ರಮೇಶ್ ಕತ್ತಿ ಅವರು ಒಂದು ಭಾಷೆಯನ್ನ ಬಳಸಿದ್ರು ಅದನ್ನ ನಾವು ಎಫ್ ಎಸ್ ಎಲ್ ಗೆ ಕಳಿಸ್ಬೇಕು, ಅದಕ್ಕಾಗಿ ಅವರು ಧ್ವನಿ ಪರೀಕ್ಷೆಯನ್ನ ಮಾಡೋದಕ್ಕೆ ಬಂದಿದ್ದೀವಿ ಅಂತ ಹೇಳಿ ಗಡಾದೆ ಅವರು ಕೂಡ ಹೇಳಿರುವುದರಿಂದ ಮುಂದೆ ಇದು ಈ ವಿಷಯಕ್ಕೆ ಕುರಿತಂತೆ ಅಂದ್ರೆ ಏನೋ ಒಂದು ಜಾತಿ ನಿಂದನೆ ಪ್ರಕರಣಕ್ಕೆ ಒಳಗಾಗಿದ್ದಾರೆ ರಮೇಶ್ ಕತ್ತಿ ಅವರು. ಈ ಇದ್ರ ಬಗ್ಗೆ ಯಾವುದೇ ಒಂದು ಸ್ಪಷ್ಟವಾದ ನಿಲುವನ್ನ ತೆಗೆದುಕೊಳ್ತಾರೆ ಅಂತಕ್ಕಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವರೇನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಏನ್ ಬಂದಿದ್ರು ಅವರು ವಾಪಸ್ ಬರಗೈಯಿಂದ ಹೋಗುದು ಹೋಗುವಂತ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇಡೀ ಕರ್ನಾಟಕದಿಂದ ರಮೇಶ್ ಕತ್ತಿ ಅವರ ಈ ಒಂದು ಕೀಳು ಮಟ್ಟದ ಭಾಷೆಯನ್ನು ಬಳಸಿದ್ದಾರೆ ಅಂತೇಳಿ ಏನು ಎಲ್ಲಾ ಕಡೆ ಹೋರಾಟಗಳು ಕೂಡ ನಡೀತಾ ಇದ್ವು. ಆ ಇದಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಸಮಾಜ ಮುಖಂಡರು ಕೂಡ ಈಗಾಗಲೇ ಹೇಳಿದ್ರು, ನಾವು ಇಪ್ಪತ್ನಾಲ್ಕನೇ ತಾರೀಕು ಬೆಳಗಾವಿ ಬಂದ್ ಕರೆ ಕೊಡ್ತೀವಿ, ರಮೇಶ್ ಕತ್ತಿ ಬಂಧನ ಆಗೋ ತನಕ ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳು ಈ ವಾಲ್ಮೀಕಿ ಸಮಾಜದ ಮುಖಂಡರ ಮನವೊಲಿಸಿ, ಇಲ್ಲ ಕಿತ್ತೂರು ಉತ್ಸವ ಆಗ್ತಾ ಇದೆ, ಇಡೀ ರಾಜ್ಯ ಈ ಕಿತ್ತೂರು ಉತ್ಸವದ ಕಡೆ ಇರೋದ್ರಿಂದ ಮತ್ತು ಪೊಲೀಸ್ ಬಂದೋಬಸ್ತಿಗೆ ಹೆಚ್ಚಿನ ಸಿಬ್ಬಂದಿ ಅಂತ ನಾವು ಕಳಿಸಿರೋದ್ರಿಂದ ಈಗ ದಯವಿಟ್ಟು ನೀವು ಬಂದ್ ಮಾಡಬೇಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ರು. ಈ ಮನವಿಗೆ ಸ್ಪಂದಿಸಿದಂತ ವಾಲ್ಮೀಕಿ ಸಮಾಜದ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ಆ, ಇದು ಈ ಒಂದು ಹೋರಾಟದಿಂದ ಹಿಂದೆ ಸರಿದಿದ್ರು. ಆದ್ರೆ ಮುಂದುವರೆದ ಇವತ್ತಿನ ಬೆಳವಣಿಗೆಗಳನ್ನ ನೋಡ್ಬೇಕಾದ್ರೆ ಇದು ಮುಂದೆ ಯಾವ ರೀತಿಯಾದಂತಹ ಒಂದು ರೋಚಕವಾದಂತಹ ತಿರುವನ್ನ ಪಡಿತದೆ ಅಂತಕ್ಕಂಥದ್ದನ್ನ ನೋಡ್ಬೇಕು. ಈಗಾಗಲೇ ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಒಂದು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಅಕಸ್ಮಾತ್ ರಮೇಶ್ ಕತ್ತಿ ಅವರಿಗೆ ನಿರೀಕ್ಷಣಾ ಜಾಮೀನು ಏನಾದ್ರು ಸಿಕ್ಕರೆ ಸ್ವಲ್ಪ ಅವರು ಈ ಒಂದು ಪ್ರಕರಣದಿಂದ ಸ್ವಲ್ಪ ತುಸು ನಿರಾಳ ಆಗ್ಬೋದು. ಇಲ್ಲ ಅಂತಂದ್ರೆ ಅಕಸ್ಮಾತ್ ಏನಾದ್ರು ಬಂಧನ ಗಿಂಧನ ಆದ್ರೆ ಅವರ ರಾಜಕೀಯ ಏಳಿಗೆಗೆ ಅಥವಾ ರಾಜಕೀಯ ಮುಂದಿನ ಭವಿಷ್ಯಕ್ಕೆ ಖಂಡಿತ ಹೊಡೆತ ಬಿದ್ದೇ ಬೀಳ್ತದೆ. ನಾವು ಕೂಡ ಈ ಬಗ್ಗೆ ಆ, ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಅಭಿಪ್ರಾಯವನ್ನ ಕೇಳೋಣ ಅಂತೇಳಿ ದೂರವಾಣಿ ಕರೆಯನ್ನ ನಿನ್ನೆಯಿಂದ ಮಾಡ್ತಾ ಇದ್ರು ಕೂಡ ರಮೇಶ್ ಕತ್ತಿ ಅವರು ದೂರವಾಣಿಗೆ ಸಿಗ್ತಾ ಇಲ್ಲ. ಅವ್ರ ಮೊಬೈಲ್ ಸಂಪರ್ಕ ಮಾಡಿದಾಗ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಕ್ಯಾಮರಾಮನ್ ಸುದರ್ಶನ್ ಜೊತೆ B S Sandeep, Perfect News, Belagavi.